ಹೆಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಟೈಮ್ ಬಂದು ಬೆಳಗಿನ ನಾಲ್ಕೂವರೆ. ನಾನು ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ಇವತ್ತು ನನ್ನ ಫ್ರೆಂಡ್ನ ಮದುವೆ ಇದೆ, ಹಾಗಾಗಿ ಬೇಗ ಹೋಗಬೇಕು. ಮನೆಯಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಕೊಂಡು ಹೋಗೋಣ ಅಂತ ಪ್ಲ್ಯಾನ್. ಅದರ ಜೊತೆಗೆ ನನಗೆ ಸಾರಿ ಉಡೋದಕ್ಕೂ ಇದೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ಳುತ್ತೆ ನನಗೆ. ಹಾಗಾಗಿ ಬೇಗ ಎದ್ದು ಎಲ್ಲ ರೆಡಿ ಆಗ್ತಾ ಇದ್ದೆ. ಸೊ ನಾವಿಬ್ಬರು ರೆಡಿ ಆದ್ವಿ, ಮಕ್ಕಳಿಬ್ಬರು ಮಲ್ಕೊಂಡಿದ್ರು. ನಾನು ಸ್ಯಾರಿ ಮಾತ್ರ ಒಂದು ಉಟ್ಕೊಂಡಿದ್ದೀನಿ, ಉಳಿದಿರೋದೆಲ್ಲ ಕಾರಲ್ಲಿ ಮಾಡ್ಕೊಳ್ಳೋ ಪ್ಲ್ಯಾನ್ ಇದೆ. ಅದೆಲ್ಲ ಮಾಡ್ಕೊಂಡು ಹೋದರೆ ನಾನು ಇಲ್ಲೇ ಬಾಕಿ ಆಗ್ಬೋದು ಅಂತ. ನಮಗೊಂದು ಆರು ಗಂಟೆಗಾದರೂ ಹೊರಡೋ ಪ್ಲ್ಯಾನ್ ಇತ್ತು. ಬಟ್ ಸ್ವಲ್ಪ ಕೆಲಸ ಅಂದರೆ ಬ್ರೇಕ್ಫಾಸ್ಟ್ ಎಲ್ಲ ಮನೆಯಲ್ಲೇ ರೆಡಿ ಮಾಡಿದ್ರಿಂದ ಏಳು ಗಂಟೆ ಆಯಿತು ಮನೆ ಬಿಡೋ ಹೊತ್ತಿಗೆ. ಸಾರಿದ್ದು ಫ್ರಂಟ್ ನರಿಗೆಗೆ ನಾನು ಕೆಳಗಡೆ ಪಿನ್ ಹಾಕಿ ಹಾಗೆ ಕಾರಲ್ಲಿ ಕೂತಿದ್ದು. ಅಲ್ಲಿ ಹಾಲಿಗೆ ರೀಚ್ ಆಗೋ ಹೊತ್ತಿಗೆ ಆ ಪಿನ್ನ ತೆಗಿಯೋಣ ಅಂತ ಹಾಗೆ ಹೋಗಿದ್ದೀನಿ, ಯಾಕಂದರೆ ಸ್ಯಾರಿ ಎಲ್ಲ ಹುಡಿ ಹುಡಿ ಆಗುತ್ತಲ್ಲ, ಹಾಗಾಗಿ.
ಓ ದೂರ ಓಪಿನ್ನಮ್ಮ. ಹಾಂ, ಸೀದಾ ಹಾಗೆ ತಂದು ಮಹಿನಾನ ಕಾರಲ್ಲಿ ಮಲಗಿಸಿದ್ದೀವಿ. ಸೊ ಹೋಗ್ತಾ ಹೋಗ್ತಾ ಅವಳಿಗೆ ಚೇಂಜ್ ಮಾಡೋಣ ಅಂತ ಅಲ್ವಾ? ದೂರ ಹೋಗಿನವ ಅಮ್ಮ ಪುಟ್ಟ. ಇವನೊಬ್ಬ ನೋಡಿ ಸರಿ ರೆಡಿಯಾಗಿ ಕೂತಿದ್ದಾನೆ. ಅಮ್ಮೋ ಮುಂದೆ ಕಡ್ಲೆಮ್ಮ ಸೀಟ್ ಬೆಲ್ಟ್ ಮಾಡೋಣ.
ನಾವೊಂದು ಏಳು ಗಂಟೆಗೆ ಹೊರಟಿದ್ವಿ. ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಒಂದು ಕಡೆ ನಿಲ್ಲಿಸಿ ಬ್ರೇಕ್ಫಾಸ್ಟ್ ತಿಂತಾ ಇದ್ದೀವಿ. ಮನೆಯಲ್ಲೇ ಮಾಡ್ಕೊಂಡು ಬಂದಿದ್ದೆಲ್ಲ. ಏನಕ್ಕೆ ಮನೆಯಲ್ಲೇ ಮಾಡ್ಕೊಂಡು ಬಂದಿದ್ದು ಅಂದರೆ, ನನಗೆ ಇವತ್ತು ಅಂದರೆ ಸ್ಯಾರಿ ಎಲ್ಲ ಉಟ್ಕೊಂಡು ನನ್ನ ಮಗಳನ್ನು ಇಟ್ಕೊಂಡು ಹೋಟೆಲ್ಗೆ ಹೋಗಿ ತಿನ್ನೋದಕ್ಕೆ ಅಷ್ಟು ಕಷ್ಟ ಆಗ್ಬೋದು ಅಂತ ನಾನೇ ಮನೆಯಲ್ಲಿ ಪ್ರಿಪೇರ್ ಮಾಡಿದ್ದು. ಅಂದರೆ ಸಮ್ ಟೈಮ್ ಅವಳನ್ನು ಮ್ಯಾನೇಜ್ ಮಾಡೋದಕ್ಕಾಗಲ್ಲ, ಅಲ್ಲಿರೋ ನೀರನ್ನೆಲ್ಲ ಚೆಲ್ತಾಳೆ. ಹಾಗಾಗಿ ಬೇಡ, ಕಾರಲ್ಲೇ ಇರೋಣ ಅಂತ ನಾನು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನಂಗೆ ಸ್ವಲ್ಪ ಕಷ್ಟ ಆಯಿತು, ಬೆಳಿಗ್ಗೆಲ್ಲ ಬೆ ಎದ್ದು ಮಾಡಬೇಕಲ್ಲ, ಹಾಗಾಗಿ. ಆದರೂ ಕಾರಲ್ಲಾದರೆ ನಾನೊಂದು ಇಳಿಬೇಕಾಗಿಲ್ಲಲ್ಲ, ಹಾಗಾಗಿ ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ದೋಸೆ ಮತ್ತು ವಡ ಮಾಡ್ಕೊಂಡಿದ್ದೆ ಆ್ಯಂಡ್ ಚಟ್ನಿ.
ಮಾತ ಕುಳ್ಳುತ್ತೆ ನಡ್ಪೊಡಿ ಆಯ್ತಂಟ ಅಂಚನೆ ವಡೆ ಆತ ಬರು ಸೀದಾ. ಹ್ಮ್. ಸರಿ ವೆಂದು ಪಾಡಮ್ಮ ಕುಂಟು ಮಿತ್ತು ಮುಟ್ಟ ಪಾಡು. ಬ್ರೇಕ್ಫಾಸ್ಟ್.
ಬ್ರೇಕ್ಫಾಸ್ಟ್ ಅನ್ನು ಮಹಿನಾ.
ಬ್ರೇಕ್ಫಾಸ್ಟ್.
ಹಲೋ, ಹಾಯ್, ನಮಸ್ಕಾರ, welcome to the channel. ಇವತ್ತು ನಾವು ನನ್ನ ಫ್ರೆಂಡ್ನ ಮದುವೆಗೆ ಹೋಗ್ತಾ ಇರೋದು. ಅವಳ ಮದುವೆ ಬಂದು sakleshpura ದಲ್ಲಿದೆ. ಬೆಂಗಳೂರಿಂದ sakleshpura ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸಾಧಾರಣ ಹಾಸನೆಲ್ಲ ರೀಚ್ ಆದ್ವಾ? ಇನ್ನೂ ಹಾಸನ ರೀಚ್ ಆಗಿಲ್ಲ. ಒಂದು ಕಡೆ ನಿಲ್ಲಿಸಿ ಮನೆಯಿಂದನೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸ್ ಮಾಡ್ಕೊಂಡು ಬಂದಿದ್ದೆ, ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೆ. ಒಂದು ಕಡೆ ನಿಲ್ಲಿಸಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ. ಮಹಿ ನೋಡಿ, ಮಹಿನಾಗೆಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಆಮೇಲೆ ನನ್ನ ಸ್ಯಾರಿ ಅಂತೂ ಅರ್ಧ ಹೋಗ್ಬಿಟ್ಟಿದೆ ಇವಾಗ. ಈ ಮಕ್ಕಳೆಲ್ಲ ಇದ್ದಾಗ ಮೈ ಮೇಲೇನೆ ಒದ್ದಾಡ್ತಾರಲ್ಲ, ಏನೂ ಮಾಡೋದಕ್ಕಾಗಲ್ಲ. ಸೊ ಮದುವೆಗೆ ಹೋಗ್ತಾ ಇದ್ದೀವಿ. ನಾನು ಈ ರೀತಿ ಲಾಂಗ್ ಜರ್ನಿ ಮಾಡ್ಕೊಂಡು ಯಾರ್ದು ಮದುವೆಗೆ ಹೋಗಿಲ್ಲ. ನಂಗೆ ನೆನಪಿದ್ದಂಗೆ ನಾನು ಯಾರ್ದು ಹೋಗಿಲ್ಲ. ನೀವು ಹೋಗಿದ್ದೀರಾ? ಅವರು ಹೋಗಿ ಹಾಸನಕ್ಕೆ ಹೋಗಿರಾ?
ನಾ ಹೋಗಿದ್ದೆ ಹೋಗಿದ್ದೆ ಹಾಸನ.
sakleshpura ಕ್ಕೆ ಹೋಗಿದ್ದೀರಾ?
ಡ್ರೈವ್ ಮಾಡ್ಕೊಂಡಲ್ಲ, ನಾನೇ ಹೋಗಿದ್ದೆ ಕರ್ಕೊಂಡು.
ಓಕೆ ಓಕೆ ಅವರು ಹಾಸನಕ್ಕೆ ಅವರ ಫ್ರೆಂಡ್ ಮದುವೆಗೆ ಹೋಗಿದ್ದಾರೆ ಅಂತೆ. ಆದರೆ ಅದು ಬ್ಯಾಂಗ್ಳೂರಿಂದ ಹಾಸನ ಹತ್ರ ಅಲ್ವಾ? ಸೊ sakleshpura ಅದಕ್ಕಿಂತ ಜಾಸ್ತಿ ಸ್ವಲ್ಪ ದೂರ ಇದೆ. ಆ್ಯಂಡ್ ಅವಳನ್ನ ಅವರು ನನ್ನ ತುಂಬ ಕ್ಲೋಸ್ ಫ್ರೆಂಡ್. ಅವ್ರು ನನ್ನ ಮದುವೆಗೆಲ್ಲ ತುಂಬ ಬಂದಿದ್ದಾರೆ. ನನ್ನ ಮದುವೆಗೆಲ್ಲ ಮುಂಚಿನ ದಿವಸಕ್ಕೇನೆ ಎಲ್ಲ ಬಂದಿದ್ದರು. ಆ್ಯಂಡ್ ಎಂಗೇಜ್ಮೆಂಟ್ ಎಲ್ಲದಕ್ಕೂ ಬಂದಿದ್ದಾರೆ. ಹಾಗಾಗಿ ಹೋಗದೇ ಇರೋದಕ್ಕಾಗಲ್ಲ. ಆ್ಯಂಡ್ ಸೊ ಬೆಳಗ್ಗೆನೆ ಹೊರಟಿದ್ದೀವಿ. ಸಾಧಾರಣ ರೀಚ್ ಆಗ್ತಾ ಬಂದ್ವಿ. ಸೊ ಖುಷಿ ಇದೆ ಮದುವೆಗೆ ಹೋಗ್ತಾ ಇರೋದು. ನಮಗಂತೂ, ನನಗೆ ಫ್ರೆಂಡ್ಸ್ ಕಮ್ಮಿ, ನನ್ನ ಹಸ್ಬೆಂಡಿಗೂ ಫ್ರೆಂಡ್ಸ್ ಕಮ್ಮಿ. ಊರಲ್ಲಿ ನಮ್ಮ ರಿಲೇಟಿವ್ಸ್ ಮದುವೆಗೆಲ್ಲ ತುಂಬ ಮಿಸ್ ಮಾಡ್ಕೊಳ್ತೀವಿ. ಬಟ್ ಫ್ರೆಂಡ್ ಅಂತ ಬಂದಾಗ ಮದುವೆಗಳೇ ಸಿಗೋದಿಲ್ಲ. ಹಾಗಾಗಿ ಹೋಗದೇ ಇರೋದಕ್ಕಾಗಲ್ಲ, ಹೋಗಲೇಬೇಕು ಅಂತ ಹೊರಟಿರೋದು. ಸ್ವಲ್ಪ ಕಷ್ಟ ಆಗುತ್ತೆ ಮಕ್ಕಳೆಲ್ಲ ಇಟ್ಕೊಂಡು ಅಷ್ಟು ದೂರ ಹೋಗೋದಕ್ಕೆ. ಬ್ಯಾಂಗ್ಳೂರಲ್ಲಿ ಆದರೆ ರಪ್ಪ ಹೋಗಿ ಬರ್ಬೋದು, sakleshpura ಅಲ್ವಾ? ಸೊ ಹೋಗ್ತಾ ಇದ್ದೀವಿ. ಹಾಗೆ ಕತೆ. ನನ್ನ ಸಾರಿ ಬೆಳಿಗ್ಗೆ ಹೊರಟಾಗ ಹೆಂಗಿತ್ತು, ಇವಾಗ ನಾನು ಒಂದ್ಸಲ ಎದ್ದು ಎಲ್ಲಾದ್ರೂ ಇಳಿಬೇಕು ಒಂದ್ಸಲ, ಇಳಿದು ನನ್ನ ಸ್ಯಾರಿ ಅವಸ್ಥೆ ನೋಡ್ಬೇಕು ಎಷ್ಟು ಉಡಿ ಮಾಡಿದಾಳೆ ಅಂತ. ಹೆಂಗೆ ಹಿಂಗೆ ಕೂತಿದ್ದಾಳಲ್ವಾ, ಒಂದು ಸಿಕ್ಕಾಪಟ್ಟೆ ಮ್ಯಾಚ್ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ ಈ ಸ್ಯಾರಿ ಉಟ್ಕೊಂಡು. ಮತ್ತೆ ಕಾರಲ್ಲಿ ಬ್ರೇಕ್ಫಾಸ್ಟ್ ಆದಮೇಲೆ ಸ್ವಲ್ಪ ಮೇಕಪ್ ಎಲ್ಲ ಮಾಡ್ಕೊಂಡಿದ್ದು, ಅಂದರೆ ಲಿಪ್ಸ್ಟಿಕ್ ಆಗಿರ್ಬೋದು, ಐಲೈನರ್ ಏನೂ ಹಾಕಿರಲಿಲ್ಲ ನಾನು. ಹಾಗೆ ಎತ್ಕೊಂಡು ಕೂದಲೆಲ್ಲ ಬಿಟ್ಕೊಂಡು ಬಂದಿದ್ದೆ. ನಂಗೆ ಗೊತ್ತಿತ್ತು ಅದೆಲ್ಲ ಮಾಡಿದ್ರೆ ಲೇಟ್ ಆಗುತ್ತೆ ಅಂತ. ಹಾಗಾಗಿ ಕಾರಲ್ಲಿ ಕುತ್ಕೊಂಡು ಎಲ್ಲ ಮಾಡಿದೆ. ಸೊ ಇವಳಿಗೂ ಸ್ವಲ್ಪ ರೆಡಿ ಮಾಡಿ ಜುವೆಲ್ಸ್ ಎಲ್ಲ ಹಾಕಿದ್ದೀನಿ. ಅಂದರೆ ಬ್ಯಾ ಇದು ಕೈದೆಲ್ಲ ಹಾಕಿದ್ದೀನಿ, ಬ್ಯಾಂಗಲೆಲ್ಲ ಹಾಕೋದಕ್ಕೆ ಬಿಡೋದಿಲ್ಲ ಅವಳು, ಎಳ್ದೆಳ್ದು ಬಿಸಾಡ್ತಾಳೆ. ಸೊ ಇವಾಗ ಮತ್ತೆ ಏನಕ್ಕೆ ಯಾವುದಕ್ಕೆ ಅಂತ ಇಟ್ಕೊಳ್ಳೋದು ಅಂತ ಹಾಕಿದ್ದೀನಿ. ಅದು ಬರೋ ತನಕ ಹಾಗೆ ಇದ್ದರೆ ಸಾಕು. ಹಾಂ, ತುಂಬ ಜೋರಿದ್ದಾಳೆ. ಅವಳದ್ದು ಅವಳ ಬರ್ತ್ಡೇ ಇದೆ, ಫ್ರಾಕ್ ಹಾಕಿದ್ದೀನಿ. ಅಯ್ಯೋ, ತುಂಬ ಫ್ರಾಕ್ ಇದೆ, ಯಾವ್ದು ಹಾಕ್ಲಿ ಯಾವ್ದು ಹಾಕ್ಲಿ ಅಂತ ಆಯಿತು. ಮತ್ತೆ ಬರ್ತ್ಡೇ ಇದೆ ಹಾಕಿದ್ದೀನಿ. ಇದು ಅವಳ ಬರ್ತ್ಡೇ ಇದು.
ನಾ ಹೇಳ್ದಂಗೆ ಮದುವೆ ಇದ್ದಿದ್ದು sakleshpura ದಲ್ಲಿ. ನಾವು ರೀಚ್ ಆದಾಗ ಒಂದು ಹನ್ನೆರಡು ಮುಕ್ಕಾಲು ಆಗಿದೆ. ಮದುವೆಯ ಈ ತಾಳಿ ಕಟ್ಟೋ ಶಾಸ್ತ್ರಗಳೆಲ್ಲ ಆಗಿತ್ತು. ಇವರೇ ನನ್ನ ಫ್ರೆಂಡ್ ವಾಣಿ ಅಂತ. ಹುಡುಗಿ ಬಂದು sakleshpura ದವರು, ಹುಡುಗ ಬಂದು ಬ್ಯಾಂಗ್ಳೂರ್ನವರು. ಸೊ ಹುಡುಗಿನ ಮಾತಾಡಿಸಿ ಆಮೇಲೆ ಅವರು ನೆಕ್ಸ್ಟ್ ರಿಸೆಪ್ಷನ್ಗೆ ರೆಡಿ ಆಗ್ತಾಯಿದ್ರು. ಅವತ್ತಿನ ದಿನವೇ ಎಲ್ಲ ಕಾರ್ಯಕ್ರಮ ಇದ್ದಿದ್ದು. ಸೊ ನಾವು ಅದಕ್ಕೆ ಅಂತಲೇ ಹೋಗಿದ್ದು, ರಿಸೆಪ್ಷನ್ಗೆ ಆದರೂ ರೀಚ್ ಆಗ್ತೀವಿ ಅನ್ನೋ ಇದಕ್ಕೆ ಹೋಗಿದ್ದು. ಆಮೇಲೆ ಅವ್ರ ಮನೆಯವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅಲ್ಲಿ ಫೋಟೋ ಬೂತ್ ಎಲ್ಲ ಇತ್ತು, ಅಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಹೋಗಿರೋದಕ್ಕೆ ಏನಾದರೂ ಬೇಕಲ್ಲ. ಆಮೇಲೆ ಅವರು ಊಟ ಮಾಡ್ಕೊಂಡು ಬನ್ನಿ, ಅಷ್ಟೊತ್ತಿಗೆ ಹುಡುಗ ಹುಡುಗಿ ಸ್ಟೇಜ್ ಮೇಲೆ ಬಂದಿರ್ತಾರೆ ಅಂತ ಹೇಳಿದ್ರು. ಸೊ ನಾವು ಊಟ ಮಾಡ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ಊಟ ಎಲ್ಲ, ಹೋಳಿಗೆ ಊಟ ಚೆನ್ನಾಗಿತ್ತು. ಆಮೇಲೆ ಹುಡುಗ ಹುಡುಗಿಗೆ ಬಂದು ವಿಶ್ ಮಾಡಿದ್ವಿ. ಈ ವಿಡಿಯೋದಲ್ಲಿ ಕೂಡ ಹೇಳ್ತೀನಿ, ಅವ್ರ ಜೀವನ ತುಂಬಾ ಚೆನ್ನಾಗಿರಲಿ, ಈ ಮ್ಯಾರಿಡ್ ಲೈಫಿಂದ ಅವರಿಗೆ ತುಂಬಾ ಖುಷಿ ಸಿಗಲಿ ಅಂತ ನಾನು ಹಾರೈಸ್ತೀನಿ. ನಾವಂತೂ ಅಲ್ಲಿಗೆ ರೀಚ್ ಆಗೋ ಹೊತ್ತಿಗೆ ಒಂದು ರೀತಿಯಾಗಿದ್ವಿ. ಹಸ್ಬೆಂಡ್ ಅವರನ್ನು ನೋಡಿಕೊಂಡು ಹೇಳ್ತಾಯಿದ್ರು, ನಾನು ಈ ರೀತಿ ಕಾಣ್ತಾ ಇದ್ದೀನಾ, ನೋಡೋದಕ್ಕೆ ಆಗ್ತಾ ಇಲ್ಲ ಅಂತ. ಅಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು ಆ ಜರ್ನಿ ಮಾಡಿದ್ರಿಂದ. ಮದುವೆ ಎಲ್ಲ ಅಟೆಂಡ್ ಮಾಡಿ ತುಂಬಾ ಖುಷಿ ಆಯಿತು. ಅಲ್ಲಿಂದ ಒಂದು ಎರಡು ಮುಕ್ಕಾಲಿಗೆ ಹೊರಟ್ವಿ. ಈ ಬ್ಯಾಂಗ್ಳೂರಿಂದ sakleshpura ತನಕ ತುಂಬಾ ಚೆನ್ನಾಗಿರೋ ರೋಡು. ಒಂದು ಎರಡು ಕಡೆ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಅದು ಬಿಟ್ಟರೆ ಬ್ಯಾಂಗ್ಳೂರ್ ತನಕ ತುಂಬಾ ಚೆನ್ನಾಗಿದೆ ರೋಡೆಲ್ಲ. ಸೊ ಬ್ಯಾಂಗ್ಳೂರಿಗೆ ರೀಚ್ ಆದಾಗ ಹೇಗಿತ್ತು ಅಂದರೆ, ಈ ದೀಪಾವಳಿ ಎಲ್ಲ ರಜಾ ಮುಗಿಸಿ ಬರೋದಂತ ಅಂದ್ಕೊಳ್ತೀನಿ ಊರಿಂದ ಎಲ್ಲ, ಸಿಕ್ಕಾಪಟ್ಟೆ ಜಾಮ್ ಇತ್ತು. ನಾವು ಮನೆಗೆ ರೀಚ್ ಆಗುವಾಗ ಎಂಟು ಮುಕ್ಕಾಲಾಗಿದೆ. ನಾವು ಏಳು ಗಂಟೆಗೆ ಬೆಳಿಗ್ಗೆ ಕಾರಲ್ಲಿ ಕೂತಿದ್ದು. ಒಂದು ಹದಿಮೂರು ಗಂಟೆ ಈ ಜರ್ನಿನೇ ಆಗಿತ್ತು ನಮಗೆ. ತುಂಬಾ ಟಯರ್ಡ್ ಆದಂಥ ದಿನ ಇದಾಗಿತ್ತು. ನನ್ನ ಫ್ರೆಂಡ್ ಮದುವೆಯ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು, ನಾವೆಲ್ಲ ಹೇಗೆ ಕಾಣಿಸ್ತಾ ಇದ್ವಿ ಅಂತ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಜಾಸ್ತಿ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.